ಮಣ್ಣೆಂದರೆ ತಾಯಿಯ ರೂಪ, ಮರದ ನೆರಳು ನದಿಯ ತೂಪ. ಆ ತಾಯಿಗೆ ಜೀವ ಕೊಡಲು ರೈತನ ಕೈಯಲ್ಲಿ ಜೀವಾಮೃತ. ಗೋಮೆಯ ಗೋಮೂತ್ರದ ಸಂಗಮ, ಬೆಲ್ಲದ ಮಧುರ ನೀರಿನ ಲಯಮ, ಅದರೊಳಗೆ ಜೀವಗಳ ನಾಟ್ಯ, ಮಣ್ಣಿಗೆ ದಾನವಾದ ಪವಿತ್ರವಾದ. ರಾಸಾಯನ ಬಿಟ್ಟು ನೈಸರ್ಗಿಕ ಭೇಟಿ, ಕಾಲದ ಓಟದಲ್ಲೂ ಸುಗಂಧದ ಸೇತು. ನೆಲದ ನಿಟ್ಟುಸಿರು ಕೇಳುವುದಾದರೆ ಜೀವಾಮೃತವಿದೆ ಎಂತೆಂದರೆ. ಬೆಳೆಗಳ ನಗು, ಹಕ್ಕಿಗಳ ಹಾಡು, ಜೀವಂತ ಮಣ್ಣಿನಲ್ಲಿ ಹೂವಿನ ಹಾಡು, ರೈತನ ಕನಸು ನಿಜವಾಗುತ್ತಿದೆ ಜೀವಾಮೃತದಡೆ. ಈ ವಿಡಿಯೋದಲ್ಲಿ ಏನ್ ಡಿಸ್ಕಸ್ ಮಾಡ್ಬೇಕಂತ ಇದ್ದೀನಿ ಅಂತಂದ್ರೆ, ಜೀವಾಮೃತ ಎಂದರೇನು, ಅದರದ್ದು ಬೆನಿಫಿಟ್ಸ್, ಅದು ಎದಕ್ಕೆ ಯೂಸ್ ಐತಿ, ಮತ್ತು ಅದನ್ನ ಫಸ್ಟ್ ಯಾರು ಅಳವಡಿಸಾರ, ಮತ್ತು ನಾನು ಎಲ್ಲೆಲ್ಲಿ ನೋಡಿದ್ದೀನಿ OrganicFarming ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ಲಿ ಜೀವಾಮೃತ ಎಂದರೇನು? ಜೀವಾಮೃತ ಎಂದರೆ ಜೀವಂತ ಜೈವಿಕ ರಾಸಾಯನಿಕ ಮುಕ್ತ ಪೋಷಕ ದ್ರಾವ. ಇದು ನೈಸರ್ಗಿಕ ಕೃಷಿಯಲ್ಲಿ ಬಳಸುವ ಪ್ರಮುಖ ಇಂಧನವಾಗಿದೆ. ಇದನ್ನ ಯಾ ಸಾಮಗ್ರಿಗಳಂತಂದ್ರ ಕೌಡಂಗ ಅಂತಂದ್ರ ಆಕಳ ಸೆಗಣಿ, ಕೌ ಯೂರಿನ್ ಅಂದ್ರ ಗೋಮೂತ್ರ, ಮತ್ತೆ ಕಡಲೆ ಹಿಟ್ಟು, ಬೆಲ್ಲ, ಮಣ್ಣು ಮತ್ತೆ ನೀರು. ಫಸ್ಟ್ಲಿ ಹೇಳ್ಬೇಕಂತಂದ್ರ ಕೌ ಇದು ಆಕಳ ಸೆಗಣಿ ಹೆಂಗಿರ್ಬೇಕಂತಂದ್ರ ಫುಲ್ಲಿ ಆರ್ಗ್ಯಾನಿಕ್ ಇರ್ಬೇಕಂತಂದ್ರ ಆಕಳುಗಳು ಹಸಿ ಮೇವು ಹುಲ್ಲು ತಿಂದ ತಿಂದ್ ಮಾಡಿರುವಂತ ಸೆಗಣಿ ಇರಬೇಕು. ಮತ್ತೆ ಬೆಲ್ಲ ಬೆಲ್ಲನೂ ಆರ್ಗ್ಯಾನಿಕ್ ಇರಬೇಕು. ಇಲ್ಲ ನಾವು ಹೊರಗಿಂದ ತರ್ತೀವಿ ಅಂತಂದ್ರ ಆ ಪೊಟ್ಯಾಷಿಯಮ್ ಮತ್ತು ಸೋಡಿಯಂ ಆ್ಯಡ್ ಆಗಿರ್ತದ ಆ ಬೆಲ್ಲದಲ್ಲಿ. ಅದಕ್ಕೆ ಗಾಣದಿಂದ್ರನೇ ಬೆಲ್ಲ ತಂದ್ರ ಉಪಯೋಗ. ಮತ್ತೆ ಕಡಲೆ ಹಿಟ್ಟನ್ನು ನಾವು ಹೊರಗಿನ ಕಡಲೆ ಹಿಟ್ಟು ತರಬಾರ್ದು. ಆ್ಯಕ್ಚುಲಿ ನಾವು ಮನೆಯಿಂತ್ರನೇ ಕಡಲೆ ಹಿಟ್ಟು ತಯಾರು ಮಾಡಬೇಕು. ಅದನ್ನ ಅದೇ ಬಳಸ್ರಿ. ಮತ್ತು ಅದನ್ನ ಯಾವ ರೀತಿ ಮಾಡ್ಬೇಕನ್ನೋದಂತಂದ್ರೆ, ಒಂದು ಡ್ರಮ್ನಲ್ಲಿ ಹತ್ತು ಕೆ ಜಿ ಪರ್ ಎಕರಿಗೆ ಸೆಗಣಿ ಹಾಕಬೇಕು, ಮತ್ತು ಹತ್ತು ಲೀಟರ್ ಯೂರಿನ್, ಮತ್ತು ಕಡಲೆ ಹಿಟ್ಟು ಒಂದು ಐದು ಕೆ ಜಿ, ಬೆಲ್ಲ ಒಂದು ಐದು ಕೆ ಜಿ, ಮತ್ತು ಆರ್ಗ್ಯಾನಿಕ್ ಮಣ್ಣು ಅಂದ್ರೆ ಪೂರಾ ಹಿಂಗೆ ಫಲವತ್ತತೆ ಆದ ಮಣ್ಣು ಇರಬೇಕು. ಅದನ್ನು ನಾವು ಒಂದು ಕೆ ಜಿ ಆರ್ ಅರ್ಧ ಕೆ ಜಿ ಅಂತ ಪರ್ ಎಕರಿಗೆ ಹಾಕ್ತೀವಿ. ಅದನ್ನು ನಾವು ಒಂದು ಸತ ಕೈಯಾಡ್ಸಿದ್ರೆ ಒಂದು ವಾರದ ತನಕ ನಾವು ಡೈಲಿ ಎರಡು ಬಾರಿ, ಅಂದ್ರೆ ಮುಂಜಾನೆ ಒಂದು ಸತಿ, ಸಾಯಂಕಾಲ ಒಂದು ಸತ, ನಾವು ಎರಡು ಬಾರಿ ನಾವು ಕೈಯಾಡಿಸ್ಬೇಕು. ಅದನ್ನು ನಾವು ಎರಡು ರೀತಿಯಾಗಿ ಸಿಂಪಡಣೆ ಮಾಡ್ಬೋದು. ನೀರಿನೊಳಗೆ ನೀರು ಹಾಸುವಾಗನೇ ಬಿಡ್ಬೋದು ಒಂದು, ಮತ್ತೆ ಇನ್ನೊಂದು ಸ್ಪ್ರಿಂಕ್ಲರ್ ಮುಖಾಂತರ ಆರ್ ಡ್ರಿಪ್ ಮುಖಾಂತರ ಈ ಥರ ಬಿಡ್ಬೋದು. ಆ್ಯಕ್ಚುಲಿ ನಾವು ಸ್ಪ್ರಿಂಕ್ಲರ್ ಮತ್ತು ಡ್ರಿಪ್ ಮುಖಾಂತರ ಬಿಡುವುದೇ ಯಾವ್ಯಾವ ಇದಕ್ಕೆ ಬಿಡ್ತೀವಿ ಅಂತಂದ್ರೆ ನಿಂಬೆ ಗಿಡ ಮತ್ತೆ ದಾಳಿಂಬ್ರೆ ಇವಕ್ಕೆಲ್ಲ ನಾವು ಸ್ಪ್ರಿಂಕ್ಲರ ಸಿಂಪಡಣೆ ಮಾಡ್ತೀವಿ. ಮತ್ತು ಇಲ್ಲ ಇವು ಆ್ಯಕ್ಚುಲಿ ಹಿಂಗೆ ಬಾಳೆ ಗಿಡ, ದ್ರಾಕ್ಷಿ ಇಂಥವಕ್ಕೆಲ್ಲ ನಾವು ಏನು ಮಾಡ್ತೀವಿ ಅಂತಂದ್ರೆ ಡ್ರಿಪ್ ಡ್ರಿಪ್ ಮುಖಾಂತರ ಆದ್ರೂ ಬಿಡ್ತೀವಿ. ನೀರು ಹಾಸು ಮುಂದಾಗ ಕಬ್ಬಿಗೆ ಅಂಕರ ನೀರು ಹಾಸು ಮುಂದಾಗೆ ಬಿಡಬೇಕಾಗತ್ತೆ. ಇಷ್ಟು ಇದು ಹೆಂಗೆ ತಯಾರು ಮಾಡ್ತಾರ ಅನ್ನೋದು ಜೀವಾಮೃತದ ಬಗ್ಗೆ. ನಾವು OrganicFarming ನೋಡ್ಬೇಕಂತ ನಮ್ಮ ಕಾಲೇಜಲ್ಲಿ ಕರ್ಕೊಂಡು ಹೋಗಿದ್ರು. ಅವರು ಬೇಸಿಕಲಿ ಅವ್ರ ಬ್ಯಾಕ್ಗ್ರೌಂಡ್ ಏನಂತಂದ್ರೆ ಡಿಪ್ಲೊಮಾ ಇಂಜಿನಿಯರ್ ಇದ್ರ. ಅವರು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಶನ್ ಇಂಜಿನಿಯರ್. ಅವರು ಏನು ಅಂತಂದ್ರೆ ಅವ್ರು ಹೇಳಿದ್ರು ನಮಗೆ, ನಾನು ಮೊದಲೆಲ್ಲ ಅಮೇರಿಕಾ, ಆಸ್ಟ್ರೇಲಿಯಾ ಅಲ್ಲೆಲ್ಲ ದುಡಿದ್ ಬಂದು ಇಲ್ಲಿ ಹೊಲ ತಗೊಂಡಿನಿ. ಅವ್ರು ಫಸ್ಟ್ಲಿ ಆರು ಎಕರೆ ಹೊಲ ತಗೊಂಡಿದ್ರಂತ. ಆರು ಎಕರೆ ಹೊಲದಾಗ ಪೂರಾ ದ್ರಾಕ್ಷಿ ಇತ್ತಂತ. ಅವ್ರಿಗೆ ಅಲ್ಲಿ ಅದು ದ್ರಾಕ್ಷಿಗ ಕೆಮಿಕಲ್ ಫರ್ಟಿಲೈಸರ್ಸ್ ಹೊಡಿದ್ರಿಂತ್ರ ಅದನ್ನ ಅದನ್ನೇ ಅವರೇ ಇಂಡೈರೆಕ್ಟ್ಲಿ ತಿಂದಂಗಾಗಿ ಬ್ಯಾಡೇ ಬೇಡ ಇದು ಇನ್ ದ್ರಾಕ್ಷಿನೇ ಬೇಡ ಅಂತ ಅನ್ನೋದು ರೀತಿ ಒಳಗೆ ಹಾಕಿ ಅದನ್ನ ತೆಗೆದು ಹಾಕಿದ್ರಂತ. ತೆಗೆದು ಹಾಕಿ OrganicFarming ಅನ್ನೋದು ಯಾಕೆ ಮಾಡಬಾರ್ದು ಅನ್ನೋದು ಅವ್ರ ತಲೆ ಒಳಗೆ ಬಂದು ಅವರು OrganicFarming ಮಾಡಕ್ ಸ್ಟಾರ್ಟ್ ಮಾಡಿದ್ರಂತ. OrganicFarming ಒಳಗೆ ಅವ್ರು ಮೇನ್ಲಿ ಏನ್ ಮಾಡಿದ್ರಂತಂದ್ರೆ ಇದ ಜೀವಾಮೃತ ಅನ್ನೋದನ್ನು ಸಿಂಪಡಣೆ ಮಾಡೋದು, ಆಮೇಲೆ ಒಂದು ಕೃಷಿ ಹೊಂಡ ಅಳವಡಿಸ್ಕೊಂಡಾರ ನೀರಿನ ಸಂಬಂಧ, ಆಮೇಲೆ ಫಿಶರಿ, ಮತ್ತ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮತ್ತ ಅವರು ಬೇಸಿಕಲಿ ಏನ್ ಕ್ರಾಪ್ ಇದು ಮಾಡತ್ತಾರಂತಂದ್ರ ಬಾಳೆಹಣ್ಣು, ಸೀತಾಫಲ, ದಾಳಿಂಬ್ರಿ, ಮತ್ತ ಜೋಳ, ಗೋಧಿ ಅಂಕರ ಬೆಳೆದೇ ಬೆಳಿತಾರ. ಅದನ್ನ ಅವ್ರು ಯಾವ ರೀತಿ ಯೂಸ್ ಮಾಡ್ತಿದಾರಂತಂದ್ರೆ ಅವ್ರು ಬೇಸಿಕಲಿ ಪೂರಾ OrganicFarming, ಜೀವಾಮೃತವನ್ನೇ ಬಿಡ್ತಾರಂತ. ಆಮೇಲೆ ಮತ್ತೆ ಅವರು ಹೇಳ್ತಿದ್ರ ದಿನಕ್ಕ ಒಂದ್ ಬಾರಿಯರೇ ಅವ್ರು ಬಿಡ್ತಾರಂತ ನೀರೊಳಗೆ, ನೀರ್ ಹೆಂಗ್ ಹಾಸ್ತೀವಲ್ಲ ಅದ್ರೊಳಗೆ ಜೀವಾಮೃತವನ್ನು ಮಿಕ್ಸ್ ಮಾಡಿ ಬಿಡ್ತಾರಂತ. ಆದ್ರೆ ಒಬ್ಬೊಬ್ಬರು ಈಗ ಈಗ ನಿಂಬೆ ಗಿಡ, ಆಮೇಲೆ ದಾಳಿಂಬ್ರಿ, ಈ ಗಿಡಗಳಿಗೆ ಬಿಡ್ಬೇಕಂತಂದ್ರ ನಾವು ಹೆಂಗ್ ಮಾಡ್ಬೇಕಂತಂದ್ರ ಸಣ್ಣ ಇದ್ದಾಗ ಸ್ಪ್ರಿಂಕ್ಲರ್ ಮುಖಾಂತರ ನಾವು ಇದನ್ನ ಅಳವಡಿಸ್ಬೇಕಾಗ್ತದ. ಅದ್ರಲಿಂತ್ರ ನಮ್ದು ಕಾಯಿ ಬರುದು ಹೆಚ್ ಹೆಚ್ಚಳ ಆಗ್ತದ. ಮತ್ತ ಇಷ್ಟ ಹೇಳ್ಬೋದು ನಾನು ಜೀವಾಮೃತ ಬಗ್ಗೆ. ಇದನ್ನ ಫಸ್ಟ್ ಯಾರು ಜಾರಿಗೆ ತಂದ್ರಂತಂದ್ರ ಮಹಾರಾಷ್ಟ್ರದ ಒಬ್ಬ ರೈತ SubhashPalekar ಅಂತ. ಅವ ಏನ್ ಇದನ್ನ ಜೀವಾಮೃತ ಅನ್ನೋದು ಹೆಂಗ್ ತಂದ ಅಂತಂದ್ರ ಝೀರೋ ಬಜೆಟ್ NaturalFarming ಅಂತ ತಂದ. ಅಂದ್ರೆ ಇದ್ರಲಿಂತ್ರ ನೋ ವೇಸ್ಟ್ ಆಫ್ ಮನಿ, ಎಲ್ಲಾ ನಮ್ಮ ಮನೆ ಒಳಗಿನ ಸಾಮಗ್ರಿಗಳನ್ನೇ ಯೂಸ್ ಮಾಡಿ ನಾವು ಈ ಜೀವಾಮೃತ ಅನ್ನೋದು ಗೊಬ್ಬರವನ್ನು ತಯಾರು ಮಾಡ್ಬೋದು. ಆಮೇಲೆ ಇದ್ರಲಿಂತ್ರ ಏನೂ ಮಣ್ಣಿಗೆ ಹಾ ಮಣ್ಣಿಗೆ ಹಾಳಾಗುದಿಲ್ಲ. ಆಮೇಲೆ ನಮ್ದು ಮಣ್ಣ ಫಲವತ್ತತೆ ಹೆಚ್ಚಾಗ್ತದ. ಅಲ್ಲಿದ ಜೀವಾಮೃತ ಜೀವಿಗಳು ಏನಿರ್ತಾವಲ್ಲ ಮೈಕ್ರೋಬ್ಸ್ ಅನ್ನು ಅವೆಲ್ಲ ಹೆಚ್ಚಾಗಿ ಬೆಳೆ ಬೆಳ್ಕೋತ ಹೋಗ್ತಾವ. ಆಮೇಲೆ ನಮ್ಮ ಬೆಳೆಗಳು ಚೆನ್ನಾಗಿ ಬರ್ತಾವ ಅಂತ ಹೇಳ್ತೀನಿ. ನಾನು ಒಂದ್ ಕಡೆ ಹೋಗಿದ್ದೆ, OrganicFarming ಎಲ್ಲಿ ಮಾಡಿದ್ರಂತಂದ್ರ ನಮ್ ಕಾಲೇಜಲ್ಲಿನೇ ಕರ್ಕೊಂಡು ಹೋಗಿದ್ರು. ಇಷ್ಟ ಹೇಳಿ ನಾನು ಜೀವಾಮೃತದ ಬಗ್ಗೆ ನಂಗೆ ಇದು ಟಾಪಿಕ್ ಕೊಟ್ಟಿದ್ದಕ್ಕೆ ನಮ್ಮ ಟೀಚರ್ಸಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಜೈ ಹಿಂದ್, ಜೈ ಭಾರತ್, ಜೈ ಜವಾನ್, ಜೈ ಕಿಸಾನ್. Thank you.